ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಿ.ಎಂ. ಹಾಲಾರಾಧ್ಯ ಅಂತೇಳಿ. ಇವತ್ತು ಇಲ್ಲಿ ಜಾಮಿಯಾ ಮಸೀದಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು, SDMC ಸಹಯೋಗದೊಂದಿಗೆ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಇದು ಕಣಚೂರು ಹಾಸ್ಪಿಟಲ್ ಅಂತ ಬಹಳ ಒಂದು ಸಂಶೋಧನಾ ಹಾಸ್ಪಿಟಲ್ ಅದು. ಅವರೆಲ್ಲ ಬಂದು ಇವಾಗ ನಮ್ಮ ಎಲ್ಲ ಕಮಿಟಿಯವರೆಲ್ಲ ವಿಚಾರ ಮಾಡಿದಾಗ ಇದೊಂದು ಸಾಹಿತ್ಯ ಪರಿಷತ್ ಒಂದು ಸಹಯೋಗ ಅವರು ಕೇಳಿದ್ರು, ನಾವು ಸಂಪೂರ್ಣವಾದ ಒಂದು ಸಹಯೋಗ ಕೊಟ್ಟಿದ್ದೀವಿ. ರೋಗಿಗಳು ಎಲ್ಲ ಬಂದು ತಪಾಸಣೆ ಮಾಡ್ಕೊತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚಾಗುವಂತ ಒಂದು ಕಾಯಿಲೆಗಳನ್ನ ಅಥವಾ ಶಸ್ತ್ರಚಿಕಿತ್ಸೆಯನ್ನ ಕಣಚೂರು ಹಾಸ್ಪಿಟಲ್ 28ನೇ ತಾರೀಕಿನ ತನಕ ಉಚಿತವಾಗಿ ಮಾಡ್ತಾ ಇದ್ದಾರೆ. ಮುಂದೆ ನಮ್ಮ ಬಡಬಗ್ಗರಿಗೆ ಎಲ್ಲರಿಗೂ ಒಂದು ಅನುಕೂಲ ಆಗ್ಲಿ ಅನ್ನೋದು ಈ ಒಂದು ಉದ್ದೇಶ ಇದು. ಹಾಗೆ ನಮ್ದು 20ನೇ ತಾರೀಕು ಇಲ್ಲಿ ಒಂದು ಉರ್ಸು ಕಾರ್ಯಕ್ರಮವೂ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಇದು ಮಾಡಿದೀವಿ. ಇಲ್ಲಿ ಜಾತ್ಯತೀತವಾಗಿ ಎಲ್ಲರೂ ಬಂದು ಒಂದು ಆರೋಗ್ಯ ತಪಾಸಣೆ ಮಾಡ್ಕೊಂತ ಇದ್ರೆ ಬಹಳ ಒಳ್ಳೆ ವೈದ್ಯರು ಇದು. ಇದು ನಿಜವಾಗ್ಲೂ ಬಹಳ ಒಳ್ಳೆ ವೈದ್ಯರು. ಈ ನಮ್ಮ ಭಾಗದ ಜನತೆಗೆ ಬಹಳ ಅನುಕೂಲ ಆಗುತ್ತೆ. ಇಲ್ಲಿ ಈಗ ಈ ನಂತರದಲ್ಲೂ ಸಹ ಕಣಚೂರು ಹಾಸ್ಪಿಟ್ಲ್ಗೆ ಇಲ್ಲಿ ನಮ್ಮ ಸಹೋದ್ಯೋಗಿಗಳು ಒಂದು ಲೆಟರ್ ಕೊಡ್ತಾರೆ ಅಥವಾ ರೆಕಮೆಂಡೇಶನ್ ಲೆಟರ್ ಮಾಡ್ತಾರೆ. ಅದನ್ನ ತಗೊಂಡು ಅಲ್ಲಿ ಹೋದ್ರೆ ಒಂದು ಒಳ್ಳೆ ಚಿಕಿತ್ಸೆ ಸಿಗುತ್ತೆ. ಸಾರ್ವಜನಿಕ ಇದರ ಸದುಪಯೋಗ ಪಡ್ಕೋಬೇಕು ಅಂತೇಳಿ ಒಂದು ಸವಿನಯ ಪ್ರಾರ್ಥನೆ.
ನಮ್ಮ ಹೆಸರು ಶಮ್ಸ್ ಸಬರೇಜ್, SDMC ಅಧ್ಯಕ್ಷರು. ಆಮೇಲೆ ಜಾಮೆ ಮಸೀದಿಯಿಂದ ಮಾತಾಡ್ತಾ ಇದೀವಿ ನಾವು. ಈಗ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಇದು ಉಚಿತ ಎಲ್ಲ ಸೌಲಭ್ಯ ಆಯ್ತು. ಕ್ಯಾಂಪ್ ಎಲ್ಲ ಆದ್ಮೇಲೆ ನಮ್ಮಲ್ಲಿ ಮಸೀದಿಯಲ್ಲಿ ಕಾರ್ಡ್ ಇರ್ತದೆ, ಹೆಲ್ತ್ ಕಾರ್ಡ್. ಈ ಹಾಸ್ಪಿಟಲ್ ಇಂದ ಎನಿ ಟೈಮ್ ವರ್ಷ ಎಲ್ಲಿ ಎಲ್ಲಿ ಯಾವಾಗ ಯಾರಿಗಾದ್ರೂ ಪ್ರಾಬ್ಲಮ್ ಅಲ್ಲಿ ಬರ್ಬೋದು. ಮತ್ತೆ ಕಾರ್ಡ್ ನಾವು ಬಂದ್ ಬರ್ದ್ ಕೊಡ್ತೀವಿ ಹೆಸರು. ಇಲ್ಲಿಂದ ಹಾಸ್ಪಿಟಲ್ ಹೋಗ್ತಾರಲ್ಲ, ಅಲ್ಲಿ 50%, 60% ಡಿಸ್ಕೌಂಟ್ ಸಿಗತ್ತೆ ಮತ್ತೆ ಎಕ್ಸ್ಟ್ರಾ ಅವರಿಗೆ. ಈಗ ಇವತ್ತು ನೋಡಿರೋದೆಲ್ಲ ಪೇಷಂಟ್ ಗಳಿಗೆ ಎಲ್ಲ ಎಷ್ಟು ಜನ ಬಂದ್ರು ಅಷ್ಟು ಫ್ರೀ ಬಸ್ ಸೌಲಭ್ಯ ಇದೆ. ಮಂಗಳೂರಿಂದ ಹೋಗಿ ಮತ್ತೆ ಅಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಮತ್ತೆ ರಿಟರ್ನ್ ಬರೋ ಮಟ್ಟ ಎಲ್ಲ ಫ್ರೀ ಆಗಿರ್ತದೆ. ಹಾ, ಬಸ್ ಫೆಸಿಲಿಟಿ ಕಣಚೂರ್ ಹಾಸ್ಪಿಟಲ್ ಇಂದಾನೆ ಕೊಟ್ಟಿರೋದು ಸರ್, MD ಇಂದ ಕೊಟ್ಟಿದ್ದಾರೆ ಅವ್ರು. ಅದು ಅಲ್ಲಿ ಫ್ರೀ ಇರ್ತದೆ ಫುಲ್. ಕರ್ಕೊಂಡು ಹೋಗೋ ಫ್ರೀ. ಮತ್ತೆ ಅಲ್ಲಿ ಟ್ರೀಟ್ಮೆಂಟ್ ಏನಿದೆ, ಕಾರ್ಡ್ಸ್ ನಾಗ ಏನೇನಿದೆ ಫೆಸಿಲಿಟಿ ಎಲ್ಲ ಫ್ರೀ ಆಗಿರ್ತದೆ ಅಲ್ಲಿ. ಹಾ, ಸದ್ಯ ಪಡ್ಕೊಬೇಕಲ್ಲ.